ಡಿಸೇಲ್ ಟ್ಯಾಂಕರ್‌ಗೆ ಟ್ರಕ್ ಡಿಕ್ಕಿ, ಬಾಟಲ್ನಲ್ಲಿ ಡೀಸೆಲ್ ತುಂಬಿರುವ ಸ್ಥಳೀಯರು. ಹುಬ್ಬಳ್ಳಿ ಡೀಸೆಲ್ ತುಂಬಿದ ಲಾರಿಗೆ ಟ್ರಕ್ ಒಂದು ಹಿಂಬದಿಯಿಂದ ಡಿಕ್ಕಿ ಹೊಡೆದಿರುವ ಪರಿಣಾಮ ಡೀಸೆಲ್ ಟ್ಯಾಂಕರ್ ಕಟ್ಟಾಗಿ ಡೀಸೆಲ್ ಪೋಲಾಗಿದೆ. ಈ ಘಟನೆ ಹುಬ್ಬಳ್ಳಿ ತಾಲೂಕಿನ ಕುಸುಗಲ್ ಗ್ರಾಮದಲ್ಲಿ ನಡೆದಿದೆ.
ಅವನ ಕಡ್ಡಿ ಕೇರ್ನ ಹೋಗ್ತಾರ ಹಾಕೋಣ.
ಅಲ್ರಿ, ಇದಕ್ಕೆ.
ಹಾಂ, ವಿಡಿಯೋ ಮಾಡಿಬಿಡ.
ಅದಕ್ಕೆ.
ಸ್ವಲ್ಪ ಪೆಟ್ರೋಲ್ ಬಿದ್ದಿದ್ದೆ ತುಂಬ ಪೆಟ್ರೋಲ್ ಡೀಸೆಲ್.
ತುಂಬ ಅಂತಾರ ಅಂತ ಹೇಳಿ.
ಹಾಂ.
ಇದು ಆ್ಯಕ್ಚುಲಿ ಭಾಳ ಡೇಂಜರ್, ಇದು ಗೊತ್ತಿರಲಿ ಇವ್ರಿಗೆ.
ಮುಂದೆ ಹಿಡಿ ಆ ಕಡೆ ಇದು.
ಬಕೆಟ್ ತುಂಬ ಚಲಾಕತ್ತದ.
ಡೀಸೆಲ್ ಇರ್ತದೆ ಅದು.
ಹೌದು, ನವಲಗುಂದ ಕಡೆಯಿಂದ ಹುಬ್ಬಳ್ಳಿಗೆ ಹೋಗುತ್ತಿದ್ದ ಡೀಸೆಲ್ ಟ್ಯಾಂಕರ್ಗೆ ಹಿಂಬದಿಯಿಂದ ಟ್ರಕ್ ಗುದ್ದಿದೆ. ಇನ್ನು ಘಟನೆಯಲ್ಲಿ ಟ್ರಕ್ ಡ್ರೈವರು ಟ್ರಕ್ಕಿನಲ್ಲಿ ಸಿಲುಕಿದ್ದು ಸ್ಥಳೀಯರ ಸಹಾಯದಿಂದ ಹೊರತೆಗೆಯುವ ಪ್ರಯತ್ನ ನಡೆದಿದೆ. ಡೀಸೆಲ್ ಟ್ಯಾಂಕರ್ ಲೀಕ್ ಆಗಿರುವ ಪರಿಣಾಮ ಗ್ರಾಮದ ಕೆಲವೊಂದು ಪುಡಾರಿಗಳು ಡೀಸೆಲ್ ಅನ್ನು ಬಾಟಲ್ನಲ್ಲಿ ತುಂಬಿಕೊಂಡು ಹೋಗಿದ್ದಾರೆ. ಘಟನಾ ಸ್ಥಳಕ್ಕೆ ಗ್ರಾಮೀಣ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.